ಏನಾದ್ರು ಕೇಳ್ಕೊಂಡಿರ್ತೀರಿ.
ಎಲ್ಲ ಈ ನಾಡಿನ ಎಲ್ಲ ರೈತರಿಗೆ ಮಳೆ ಹೆಚ್ಚು ಆಗದಲ್ಲೇ ಕಡಿಮೆನೂ ಆಗದಲ್ಲೇ ಒಳ್ಳೆ ಬೆಳೆ ಆಗಿ ಸಮೃದ್ಧಿಯಾಗಿ ಈ ನಾಡು ಬೇರೆ ರಾಷ್ಟ್ರಕ್ಕೆ ನಮ್ಮಿಂದ ಆಹಾರನ ಸಪ ಸರಬರಾಜು ಮಾಡೋ ಥರ ಆ ತಾಯಿ ಕರುಣಿಸ್ಲಿ ಅಂತ ಕೇಳ್ಕೊಂಡಿದ್ದೀನಿ.
ಕೆ ಆರ್ ಎಸ್ ಅಚ್ಚುಕಟ್ಟಿಗೆ ಯಾವಾಗಿಂದ ನೀರು ಸರ್?
ಕೆ ಆರ್ ಎಚ್ ಕೆ T ಬಿಡ್ತಾ ಇದ್ದೀವಿ, ಸ್ವಲ್ಪ ಗೇಟನ್ನು ರಿಪೇರಿ ಮಾಡೋದಿತ್ತು, ಮಾಡ್ತಾ ಇದ್ದಾರೆ. ಇವತ್ತು ನಾಳೆ ಒಳಗೆ ಮುಗಿದ ತಕ್ಷಣ ಬಿಡ್ತೀವಿ.
ಸರ್, ಇವತ್ತು ಕುಮಾರಸ್ವಾಮಿ ಅವರು ದಿಶಾ ಸಭೆ ಕರೆದಿದ್ದಾರೆ ಸರ್ ಮಂಡ್ಯದಲ್ಲಿ.
ಒಳ್ಳೇದಾಗಲಿ ಅವರಿಗೆ.
ಅಲ್ಲ, ನೀವು ಹೋಗ್ತೀರಾ ಹೇಗೆ ಸರ್?
ನೀವು ನೀವು ಭೇಟಿ ಮಾಡಿ.
ನಾನು ಹೋಗ್ತಾ ಇಲ್ಲ. ನನಗೆ ಇಲ್ಲಿ ನನಗೆ ಮೈಸೂರು ಡಿವಿಷನಲ್ಲಿ ನಮ್ಮ ಇಲಾಖೆ ಮುಂಗಾರು ಮಳೆ ಆಗಿರೋದ್ರ ಬಗ್ಗೆ ಏನೇನು ಬಿತ್ತನೆ ಆಗ್ತಾಯಿದೆ ಅದ್ರ ಬಗ್ಗೆ ಮೀಟಿಂಗ್ ಕರೆದಿದ್ದೀನಿ ಇವಾಗ ಹನ್ನೊಂದುವರೆಗೆ. ಅದರಿಂದ ನಾನು ಹೋಗ್ತಾ ಇಲ್ಲ.
ಅಲ್ಲ ಸರ್, ಯಾಕೆಂದ್ರೆ ಸೆಂಟ್ರಲ್ ಮಿನಿಸ್ಟರ್ ಅವರು ಒಂದಷ್ಟು ಕೆಲಸಗಳಾಗತ್ತಲ್ವ ಸರ್ ಅಂತ.
ಆಯಿತು, ಅಲ್ಲಲ್ಲ, ಈಗ ನಾನು ಕೆ ಡಿ ಪಿ ಮೀಟಿಂಗ್ ಮಾಡಿದಾಗ ಅವರೂ ಬಂದಿಲ್ಲ. ಅದರಿಂದ ಅವ್ರು ಏನು ಹೇಳ್ತಾರೆ, ರಾಜ್ಯದಲ್ಲಿ ನಮ್ಮ ಜಿಲ್ಲೆನಲ್ಲಿ ಒಂದೂವರೆ ವರ್ಷಕ್ಕೆ ಭಾಳ ಜಾಸ್ತಿ ಮಾಡೋರು ಅವರು ಜೋಶಿಯರು ಜಾಸ್ತಿ ಆಗ್ಬಿಟ್ಟಿದೆ ಅಂತ ಕಾಣುತ್ತೆ. ಅವ್ರೇನಾದ್ರು ನಮ್ಮಿಂದ ಅವ್ರು ಕೊಟ್ಟದನ್ನು ಇಂಪ್ಲಿಮೆಂಟ್ ಮಾಡೋವಂಥದ್ದನ್ನು ನಾವು ಮಾಡ್ತೀವಿ. ಅದೇನು ಮೀಟಿಂಗ್ಗೆ ಹೋಗಬೇಕು ಅಂತ ಏನಿಲ್ಲ, ಅವ್ರು ಏನು ಕೇಂದ್ರ ಸರ್ಕಾರದಿಂದ ತರ್ತಾರೆ ಅದನ್ನು ಇಂಪ್ಲಿಮೆಂಟ್ ಮಾಡಲಿಕ್ಕೆ ನಮ್ಮ ಸರ್ಕಾರ ಬದ್ಧವಾಗಿದೆ.
ಹೆಚ್ಚು ಸಾ ಹೆಚ್ಚು ಅನುದಾನ ಕೊಡ್ತಾ ಇದಾರೆ ಅಂತ ಸರ್, ಮಂಡ್ಯಗೆ ಹೆಚ್ಚು ಅನುದಾನ ತಗೋ- ತಗೊಬರ್ತಾ ಇದೀವಿ ಅಂತ.
ಅಲ್ಲಿ ಮೀಟಿಂಗ್ ಅಗತ್ಯ ಇಲ್ಲ
ಅದೇ ಎಂ ಪಿ ಲ್ಯಾಡಲ್ಲಿ ಸಿ ಎಸ್ ಆರ್ ಫಂಡಲ್ಲಿ ಮೂವತ್ತು ಲಕ್ಷ ಮೊನ್ನೆ ಆಟೋದ ಸ್ಟ್ಯಾಂಡ್ ಕೊಟ್ಟವ್ರೆ, ಭಾಳ ಧನ್ಯವಾದಗಳು.
ಅಂದ್ರೆ ಯಾವ ತರ ಸರ್ ಅದು?
ಅಂದ್ರೆ ಅನುದಾನ ಕೊಡ್ತಾ
ಹಾಂ, ಅವರ ಎಂ ಪಿ ಗ್ರ್ಯಾಂಟಲ್ಲಿ ಮೂವತ್ತು ಲಕ್ಷ ಕೊಟ್ಟವ್ರೆ, ಸುಮಲತನೂ ಕೊಡ್ತಿದ್ರು, ಐದು ಕೋಟಿ ವರ್ಷಕ್ಕೆ ಬರುತ್ತೆ.
ಮೂವತ್ತು ಲಕ್ಷ ಕೊಟ್ಟವ್ರೆ ಅಂದ್ರೆ
ಅದೆಲ್ಲ ನಾವು ಕೇಳೋದು. ಜಿಲ್ಲೆಗೆ ರಾಜ್ಯಕ್ಕೆ ದೊಡ್ಡ ಮಂತ್ರಿ ಇದ್ದಾರೆ, ಜೋಶಿ ಅದಕ್ಕಿಂತ ದೊಡ್ಡ ಮಂತ್ರಿ ಇದ್ದಾರೆ, ಇಬ್ಬರೂ ಸೇರಿ ಈ ರಾಜ್ಯಕ್ಕೆ ಬರೋ ಟ್ಯಾಕ್ಸನ್ನು ಕೊಡಿಸ್ಲಿ, ಏನು ನಮ್ಮ ರಾಜ್ಯಕ್ಕೆ ಅನ್ಯಾಯ ಆಗಿದೆ ಅದನ್ನೆಲ್ಲ ಸರಿಪಡಿಸ್ಲಿ, ಯಾವ್ದಾರ ನೀರಾವರಿಗೆ ವಿಶೇಷವಾದಂಥ ಒಂದು ಇಪ್ಪತ್ತೈದು ಸಾವಿರ ಕೋಟಿ ಕೊಡಿಸ್ಲಿ, ಅಥವಾ ಇಂಡಸ್ಟ್ರಿಯಲ್ಲಿ ಯಾವ್ದಾರ ಈಗ ಮೈಸೂರು ಮಿಲ್ಲು ನಿಂತೋಗಿತ್ತು ಅಂತಿದ್ರು ಅದನ್ನು ಮಾಡಿಸ್ಲಿ, ಈ ಥರದ್ದು ಏನಾರು ಮಾಡಿಸಿದ್ರೆ ಹೇಳ್ತೀವಿ. ಎಂ ಪಿ ಲ್ಯಾಡಲ್ಲಿ ನಂದು ಎರಡು ಕೋಟಿ ಬರುತ್ತೆ, ನಾನು ಖರ್ಚು ಮಾಡಲೇಬೇಕು, ಅವರು ಐದು ಕೋಟಿ, ಮೂವತ್ತು ಇಪ್ಪತ್ತೆಂಟು ಜನ ಎಂ ಪಿನೂ ಐದು ಕೋಟಿ ಖರ್ಚು ಮಾಡ್ತಾರೆ.
ಸರ್ ಈಗ
ಅಲ್ಲ ಸರ್, ನಿಮ್ಮ ಗುಡ್ ಓಲ್ಡ್ ಫ್ರೆಂಡ್ಸ್ ಕೇಳ್ಬೋದಲ್ವ ಸರ್ ಅಂತ ನೀವು?
ನಾವು ಹೇಳಿದ್ದೀವಿ, ನಮ್ಮ ಅವ್ರಿಗೆ ಯಾವ್ದಾದ್ರು ಒಂದು ಒಳ್ಳೆ ಕನ್ಸ್ಟ್ರಕ್ಟಿವ್ ಆಗಿ ಕೆಲಸ ಮಾಡಿದ್ರೆ ನಾನು ಅಭಿನಂದನೆ ಸಲ್ಲಿಸ್ತೀನಿ ಅಂತ ಹೇಳಿದ್ದೀನಿ. ಎರಡು ಮೂರು ಬಾರಿ ನಮ್ಮ ರವಿನೂ ಕೊಟ್ಟಿದ್ದಾರೆ, ನಮಗೇನು ಬೇಜಾರಿಲ್ಲ. ಇದು ಒಂದು ವರ್ಷ ಬಿಗಿನಿಂಗು, ಇನ್ನು ಮುಂದೆ ಮಾಡೋ ಅವಕಾಶ ಇದೆ, ಮಾಡಲಿ. ದಿಶಾ ಮೀಟಿಂಗ್ನು ಮಾಡಲಿ, ಸೆಂಟ್ರಲ್ ಗೌರ್ಮೆಂಟ್ ಏನು ಕಾರ್ಯಕ್ರಮಗಳಿದ್ದಾವೆ ಅದನ್ನೆಲ್ಲ ರಿವ್ಯೂ ಮಾಡಲಿ, ನಮಗೇನು ಬೇಜಾರಿಲ್ಲ. ನಮ್ಮ ಡಿ ಸಿ ಇರ್ತಾರೆ, ಸಿ ಒ ಇರ್ತಾರೆ, ಅವರೆಲ್ರಿಗೂ ಅವರ ಮಂತ್ರಿಗಳು ಕೊಡ್ತಕ್ಕಂಥ ಇನ್ಸ್ಟ್ರಕ್ಷನ್ನ ಫಾಲೋ ಮಾಡ್ತಾರೆ. ಸೊ ನನಗೆ ಟೈಮ್ ಇಲ್ಲ ಅಷ್ಟೇ. ಈಗ ಅವ್ರಿಗೆ ಹೆಂಗೆ ನಮ್ಮ ಕೆ ಡಿ ಪಿ ಮೀಟಿಂಗ್ ಬರೋಕ್ಕೆ ಟೈಮ್ ಇಲ್ವೋ ಹಂಗೆ ನನಗೂ ಟೈಮ್ ಇಲ್ಲದೆ ಇರೋದು ಸಹ ಇದ್ದರೆ ಹೋಗ್ತೀನಿ, ಹೋಗಬಾರ್ದು ಅಂತೇನಿಲ್ಲ.
ಸುರ್ಜೇವಾಲ ಅವ್ರು ಬಂದಿದ್ರು,
ಸುರ್ಜೇವಾಲಾ ಬಂದಿದ್ರು ಸರ್.
ಹಾಂ,
ಸಿ ಎಂ ಕುರ್ಚಿ ಬದಲಾವಣೆ ಆಗುತ್ತೆ ಅನ್ನೋ ಚರ್ಚೆಗಳು ಜಾಸ್ತಿ
ಒನ್ ಟು ಒನ್ ಮಾಹಿತಿ
ಅಲ್ಲ, ಸಿ ಎ ಎರಡು ವರ್ಷ ಆಗಿದೆ.
ನೀವೆಲ್ಲ ಏನು ಒನ್ ಟು ಒನ್ ಏನ್ ಮಾತಾಡಿದ್ರಿ ಸರ್?
ಈ ಟೈಮ್ನಲ್ಲಿ ನಮ್ಮ ಸರ್ಕಾರ ಜನಪರವಾದಂಥ ಏನೇನು ಮಾಡಿದ್ದಾರೆ ಅಭಿಪ್ರಾಯಗಳು, ಶಾಸಕರು ಅಲ್ಲಿಯ ಸ್ಥಳೀಯವಾಗಿ ಸರ್ಕಾರ ಮಾಡ್ತಾ ಇರೋದನ್ನು ಸರಿ ಇದೆಯಾ, ಕರೆಕ್ಷನ್ನ ಅಥವಾ ಏನಾದ್ರು ಇನ್ನೇನಾದ್ರು ಅಡಿಷನಲ್ ಆಗಿ ಮಾಡಬೇಕಾ, ಅವರ ಅಭಿಪ್ರಾಯವನ್ನು ಇನ್ನೂ ಹೆಚ್ಚಿನ ನಾವು ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಜನಾಭಿಪ್ರಾಯ ಏನಿದೆ ಅನ್ನೋದು ಕೇಳಲಿಕ್ಕೆ ಬಂದಿದ್ರೆ ವಿನ ನೀವು ಟಿ ವಿಯವರು ವಿರೋಧ ಪಕ್ಷದವರು
ಸರ್ ಟಿವಿ
ಅಲ್ಲಲ್ಲ ಸರ್, ಅಲ್ಲಲ್ಲ
ಅದು ಏನೇನೋ ಹೇಳ್ತಾ ಇದ್ದಾರೆ.
ಅವರಲ್ಲ ಸರ್, ತಮ್ಮ ಪಕ್ಷದವರೇ ಕೂಡ ತುಂಬಾ
ಸರ್, ಇಕ್ಬಾಲ್ ಹುಸೇನ್ ಅವರ ಹೇಳಿಕೆ ಇರ್ಬೋದು.
ಆ
ಜನ ತಮ್ಮ ಪಕ್ಷದವರೇ ತುಂಬಾ ಜನ ಮಾತಾಡಿದ್ದಾರೆ ಇದ್ರ ಬಗ್ಗೆ, ಸಿ ಎಂ ಇವ್ರು ಆಗ್ತಾರೆ, ಬದಲಾಗ್ತಾರೆ,
ಇಕ್ಬಾಲ್
ಅದು ಅವರವರ ನೋಡಿ, ಅವರವರ ಅಭಿಪ್ರಾಯ, ಶಾಸಕರು ಅವರವರ ಅಭಿಪ್ರಾಯ ಹೇಳಿದ್ದಾರೆ.
ಇದೆಲ್ಲ ಅದ್ರ ಚರ್ಚೆ ಏನಾಯ್ತು ಸರ್?
ನಮ್ಮಲ್ಲಿ ಸಿದ್ದರಾಮಯ್ಯನವರು ಡಿ ಕೆ ಅವರು ಭಾಳ ಅನ್ಯೋನ್ಯವಾಗಿದ್ದಾರೆ. ಏನೇ ಆದರೂ ಇಬ್ಬರು ಒಗ್ಗಟ್ಟಾಗೇ ಹೋಗ್ತಾರೆ. ಹೈಕಮಾಂಡು ಅದಕ್ಕೆ ಸಮರ್ಥವಾಗಿದೆ. ರಾಷ್ಟ್ರದ ಎ ಐ ಸಿ ಸಿ, ರಾಜ್ಯದಲ್ಲಿ ಸಿದ್ದರಾಮಯ್ಯ ಡಿ ಕೆ ಅವರು ಯಾರೇನೇ ಮಾಡಿದ್ರು ಡಿವೈಡ್ ಆಗೋಲ್ಲ, ಒಟ್ಟಿಗೆ ಹೋಗ್ತಾರೆ, ತೀರ್ಮಾನ ಒಟ್ಟಿಗೆ.
ಅಲ್ಲ, ಐದು ವರ್ಷ ಸಿಎಂ ಆಗಿರ್ತಾರೆ ಸರ್.
ಅದಲ್ಲ ಸರ್, ಸುರ್ಜೇವಾಲ ಅವ್ರು ಬಂದಾಗ ಆ ವಿಚಾರ ಏನ್ ಚರ್ಚೆ ಆಯ್ತು ಅಂತ ಸರ್?
ಐದು ಸರ್,
ಅದೇನೋ ನಮ್ಮ ನಾನು ಕರೆದಿರಲಿಲ್ಲ.
ಸರ್ ಐದು ವರ್ಷ ಸಿಎಂ ಆಗಿರ್ತಾರೆ ಸರ್ ಸಿದ್ದರಾಮಯ್ಯನವರು ಅಂತ.
ತೀರ್ಮಾನ ಸಿದ್ದರಾಮಯ್ಯನವರು ಡಿ ಕೆ ಅವರು ಎ I C C ಅವರೇ ಇರ್ತಾರೆ, ತಗೋತಾರೆ ಅಂದಮೇಲೆ ಎಲ್ಲವೂ ಅದ್ರಲ್ಲಿ ಸೇರುತ್ತೆ. ಮತ್ತೆ ಏನೋ ಬ್ಲಾಸ್ಟ್ ಮಾಡೋದು ಬೇಡ ನೀವು.
ಅಲ್ಲ, ನವೆಂಬರ್ಗೆ ಚೇಂಜ್ ಆಗುತ್ತೆ.
ನಮಸ್ಕಾರ.